ನಿಮ್ಮೂರಿನ ಕಿಡಿಗೇಡಿಗಳ ಕತೆ ಕೇಳಿದ್ರೆ ನಗುತ್ತೀರಿ. ಆದರೆ ಕೆಲವೊಂದು ಪ್ರಶ್ನೆ ಹುಡುಗರು ಹುಡುಗಿಯರ ಜೀವವನ್ನೇ ಹಾಳು ಮಾಡ್ತಿವೆ. ಇಂದು ಇಂಥದೇ ಒಂದು ಪ್ರಶ್ನೆಗೆ ಕತೆಯ ಮೂಲಕ ಉತ್ತರ ಕೊಡ್ತೀನಿ. ಕೇಳಿ, ಕಲ್ತಿ, ತಿಳಿ ಮತ್ತು ಕೊನೆವರೆಗೆ ನೋಡಿ. ಭಾಗ ಒಂದು, ಹೊನ್ನಾವರ ಹಳ್ಳಿ ಪಕ್ಕಾ ಕತೆ ಶುರು. ಒಂದಿಷ್ಟು ಉರಿ ಹೊಡೆದ ಹಳ್ಳಿ ಹೊನ್ನಾವರ. ಅಲ್ಲಿನ ಆಟೋ ಡ್ರೈವರ್ ನಂಜಯ್ಯನ ಮಗಳು ರಮ್ಯಾ ಇನ್ನೂ ಹದಿನಾಲ್ಕನೇ ವಯಸ್ಸು ಮುಗಿಸಿದ್ದ ಇದ್ದಳ. ಉದ್ದವಾದ ಕೂದಲು, ಮುದ್ದಾದ ನಗು, ಶಾಲೆಯ ಟಾಪರ್ ರಮ್ಯಾ. ಅವನ ಕ್ಲಾಸ್ಮೇಟ್ ಮಂಜು ಹತ್ತನೇ ತರಗತಿಯವನು, ಚಿಕ್ಕ ಚಿಕ್ಕ ಗಿರಾಕಿ ಮಾತುಗಳಿಂದ ಹುಡುಗಿಯರ ಮನಸೆಳೆಯುವನು. ಅವನು ಮೊಬೈಲ್ನಲ್ಲಿ ರೀಲ್ಸ್ ನೋಡಿ ಸೆಕ್ಸ್ ಬಗ್ಗೆ ಕ್ಯೂರಿಯಾಸಿಟಿಗೆ ದಾಸನಾಗಿದ್ದ. ಒಂದು ದಿನ ಅವನು ರಮ್ಯಾಳಿಗೆ ಕೇಳ್ತಾನೆ, ನಿನ್ ಜೊತೆ ಜಾಸ್ತಿ ಕ್ಲೋಸ್ ಆಗ್ಬೇಕು ಅಂತ ಅನಿಸುತ್ತಾ ಇದೆ. ನೀನು ಹುಡುಗಿಯಾಗಿದ್ದು ಸಾಕು, ಸೆಕ್ಸ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ರಮ್ಯಾಳಲ್ಲಿ ಗೊಂದಲ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇದರರ್ಥವೇನು ಅನ್ನೋದು ಕೂಡ ಗೊತ್ತಿಲ್ಲ. ಭಾಗ ಎರಡು, ಹಳ್ಳಿ ಹುಡುಗಿಯ ಪ್ರಶ್ನೆ. ರಾತ್ರಿ ಆಕೆಯ ಮನಸ್ಸಿನಲ್ಲಿ ಪ್ರಶ್ನೆ, ನಾನು ದೊಡ್ಡದಾಗಿಲ್ಲ, ಸೆಕ್ಸ್ ಮಾಡ್ತಾ ಆಗುತ್ತಾ? ಅವಳು ತನ್ನ ಮನೆಯ ಹತ್ತಿರದ ಹೆಲ್ತ್ ವರ್ಕರ್ ಶೀಲಾ ಅಕ್ಕಳ ಬಳಿ ಹೆದರಿ ಕುಸುಳುತ್ತಾ ಕೇಳಿದ್ಲು, ಅಕ್ಕ, ಹುಡುಗಿ ದೊಡ್ಡವಾಗೋ ಮೊದಲು ಸೆಕ್ಸ್ ಮಾಡಿದ್ರೆ ಶಿಶ್ನ ಒಳಗೆ ಹೋಗುತ್ತಾ? ಶೀಲಾ ಅಕ್ಕ ಎಚ್ಚರಿಕೆ, ತಾಳ್ಮೆ, ವಿದ್ಯೆಗಳಿಂದ ಹೇಳಿದ್ಲು. ಭಾಗ ಮೂರು, ಶೀಲಾ ಅಕ್ಕನ ವಿವರ, ವಾಸ್ತವ ಸತ್ಯ. ಹೇಳ್ತೀನಿ ಕೇಳು ರಮ್ಯಾ. ಹುಡುಗಿ ಪುಬ್ಬರದ ನಂತರ ದೈಹಿಕವಾಗಿ ಬದಲಾವಣೆಗೊಳಗಾಗ್ತಾಳೆ. ಯೋನಿ ಚಾನಲ್, ಹಾರ್ಮೋನ್ಸ್, ದೇಹದ ಶಕ್ತಿ ಎಲ್ಲ ಆಗಾಗ ಮ್ಯಾಚುರಿಟಿಗೆ ಬರುತ್ತವೆ. ಆದರೆ ಪುಬ್ಬರ ಮುಂಚೆ ಯೋನಿಯು ಇನ್ನೂ ಮಗುವಿನ ಹಂತದಲ್ಲೇ ಇರುತ್ತದೆ. ಅಂದ್ರೆ ಅಕ್ಕ, ಶಿಶ್ನ ಹೋಗೋದಿಲ್ಲವಾ? ಬಲವಂತವಾಗಿ ಹಾಕಿದ್ರೆ ಹೋಗಬಹುದು. ಆದರೆ ನೋವಿನಿಂದ, ಗಾಯಗಳಿಂದ, ಇನ್ಫೆಕ್ಷನ್, ಟ್ರಾಮಾ ಏನಿಲ್ಲ ಕಣೋ, ಎಲ್ಲವೂ ಆಗಬಹುದು. ಭಾಗ ನಾಲ್ಕು, ಈ ಬಗೆಯ ಸೆಕ್ಸ್ನ ಪರಿಣಾಮಗಳು. ಶೀಲಾ ಅಕ್ಕ ಹೇಳಿದ ದೋಷಗಳು. ಒಂದು, ಯೋನಿಯೊಳಗಿನ ಟೀರಿಂಗ್, ಇಮ್ಮ್ಯಾಚೂರ್ ಟಿಶ್ಯೂ ಈ ಮಟ್ಟದ ಸ್ಟ್ರೆಚ್ ತಾಳೋದಿಲ್ಲ. ಎರಡು, ಹೊರದ ರಕ್ತಸ್ರಾವ, ಹೈಮೆನ್ ಒಡೆದು ಹೋಗುವುದಕ್ಕಿಂತ ಟಿಶ್ಯೂ ಲೆವೆಲ್ ಬ್ಲೀಡಿಂಗ್ ಆಗಬಹುದು. ಮೂರು, ಮನೆಯವರು ತಿಳಿಯದೇ ಇದ್ದರೂ ದೇಹದಲ್ಲಿ ಶಾಶ್ವತ ಗಾಯಗಳು. ನಾಲ್ಕು, ಮಾನಸಿಕ ಭೀತಿಯ ಅನುಭವ, ಸೆಕ್ಸ್ ಅಂದ್ರೆ ಅಸಹನೆ ಅನ್ನೋ ಭಾವನೆ ಬದಿಗೊಳ್ಳಬಹುದು. ಐದು, POCSO ACT ಅಡಿಯಲ್ಲಿ ಇದು ಕಾನೂನು ಅಪರಾಧ. ಭಾಗ ಐದು, ಮಂಜು ಹಕ್ಕಿ ಹಾರ್ತು. ಅದೇ ದಿನ ಶೀಲಾ ಅಕ್ಕ ಈ ವಿಚಾರ ತಿಳಿಸಿದ ಮೇಲೆ ರಮ್ಯಾ ಮಂಜು ಜೊತೆ ಕಠಿಣವಾಗಿ ಮಾತನಾಡಿದ್ಲು. ನಾನು ನಿನ್ನನ್ನು ಇಷ್ಟಪಡ್ತೀನಿ, ಆದರೆ ನನ್ನ ದೇಹ, ನನ್ನ ಕನಸುಗಳು ಇವೆಲ್ಲ ನಿಷ್ಕಳಂಕವಾಗಿರಬೇಕು. ನನ್ನ ಮೇಲೆ ಲೆಕ್ಕವಿಲ್ಲದೆ ಸೆಕ್ಸ್ನ ಕೆಲಸ ಬೇಡ. ಮಂಜು ತೀವ್ರವಾಗಿ ಮನಸ್ಸು ಬದಲಾಯಿಸಿದ.
ನಂತರ ಕೆಲವು ವರ್ಷ ರಮ್ಯಾ ಫಿಸಿಯೋಥೆರಪಿಸ್ಟ್ ಆಗಿ ಬೆಳಗಾವಿಗೆ ಹೋದ್ಲು. ಮಂಜು ಬಡವರಿಗಾಗಿ ಅಂಗಡಿಯಲ್ಲಿ ಸ್ಯಾನಿಟರಿ ಪ್ಯಾಡ್ ದಾನ ಮಾಡುವನಾಗಿ ಬಿಟ್ಟ. ಭಾಗ ಆರು, ಪ್ರಶ್ನೆಗೆ ಉತ್ತರ, ವೈಜ್ಞಾನಿಕ ಆಧಾರ. ಹೌದು, ಸರಿಯಾದ ಉತ್ತರ ಇದಾಗಿದೆ. ಹುಡುಗಿ ದೊಡ್ಡವಾಗದಿದ್ದರೆ ಶಿಶ್ನ ಒಳಗೆ ಟೆಕ್ನಿಕಲಿ ಹೋಗಬಹುದು. ಆದರೆ ಅದು ಸಹಜವಲ್ಲ, ಆರೋಗ್ಯಕರವಲ್ಲ, ಮಾನಸಿಕವಾಗಿ ಧ್ವಂಸಕಾರಿಯಾಗಬಹುದು. ಭಾಗ ಏಳು, ಗೆಳೆಯರೇ, ನಿಮ್ಮ ತಪ್ಪು ತಿಳಿವು ಬಿಡಿ. ಹೆಚ್ಚಿನ ಹುಡುಗರಿಗೆ ಇಂಟರ್ನೆಟ್ನಿಂದ ತಪ್ಪು ಮಾಹಿತಿಗಳು ಬರುತ್ತವೆ. ಆದರೆ ಹುಡುಗಿಯ ದೇಹ, ಗ್ರೋತ್, ಹಾರ್ಮೋನ್ಸ್, ಬಯಾಲಜಿ ಇವೆಲ್ಲ ತಮಾಷೆಯ ವಿಷಯಗಳಲ್ಲ. ಯಾರು ಹುಡುಗಿ ಪುಬ್ಬರ ಮುಂಚೆ ಸೆಕ್ಸ್ ಮಾಡೋದ್ರ ಬಗ್ಗೆ ಯೋಚಿಸುತ್ತಿರೋರು ದಯವಿಟ್ಟು ಈ ನೋಟದಿಂದ ನೋಡಿ. ನಿನ್ನ ಆಸೆಗಿಂತ ಅವಳ ಬದುಕು ಮೌಲ್ಯವಿದೆ. ನಿನ್ನ ಟೆಸ್ಟೋಸ್ಟೆರಾನ್ಗಿಂತ ಅವಳ ಹಾರ್ಮೋನ್ಸ್ ಅಜಾಗರೂಕವಾಗಿವೆ. ಒಂದು ತಪ್ಪು ಸೆಕ್ಸ್ ಟ್ರೈ ಇಡೀ ಜೀವನದ ಗಿಲ್ಟ್ ಆಗಬಹುದು. ನಿಮಗೆ ಈ ಕತೆ ನಿಮಗೆ ಅರ್ಥ ಮಾಡಿಸಿಕೊಟ್ಟ ಅನ್ನಿಸುತ್ತವಿದೆ ಅಂದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ. ಈ ರೀತಿ ರಿಯಲ್ ಬೇಸ್ಡ್ ಕತೆಗಳಲ್ಲಿ ಭ್ರಾಂತಿಗಳಿಗೆ ಉತ್ತರ ಕೊಡೋ ಕಂಟೆಂಟ್ ನಿತ್ಯ ಬೇಕೆ ಅನ್ನಿಸುತ್ತವಿದೆ ಅಂದ್ರೆ Subscribe ಮಾಡಿ ನಮ್ಮ ಚಾನೆಲ್. ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಬಹುಮೂಲ್ಯ. ಐ.